ನನ್ನ ಹೆಸರು ಎ ಎಸ್ ರವಿಕುಮಾರ್ ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ನಿರ್ದೇಶಕರಾಗಿ ಮತ್ತು ಗೌರವಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ದಿನದ ವಿಷಯ ಏನಂದರೆ, ಇಲ್ಲಿಗೆ ನಾವು ಈ ಸಹಕಾರ ಸೌಧಕ್ಕೆ ಬಂದಿರೋ ಉದ್ದೇಶ ಏನಂದರೆ, ನಮ್ಮ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಲ್ಲಿ ನಮ್ಮನ್ನು ಈ ನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ದರು ಸಹ ಈ ಒಂದು ವರ್ಷದಿಂದ ನಮಗೆ ಈ ಕಾರ್ಯಕಾರಿಣಿ ಸಭೆ ಮತ್ತು ಇ ಸಿ ಮೀಟಿಂಗ್ ಏನು ನಡೆಯುತ್ತೆ, ಅದಕ್ಕೆ ಒಂದು ವರ್ಷದಿಂದ ಯಾವ ಸಭೆಗಳಿಗೂ ನಮಗೆ ಆಹ್ವಾನ ಪತ್ರಿಕೆಯನ್ನು ನೀಡ್ತಿಲ್ಲ. ಇದನ್ನು ಪ್ರಶ್ನೆ ಮಾಡಿ ನಾವು ಇದು ಏಳು ಬಾರಿ ರಾಜ್ಯ ಸಂಘಕ್ಕೆ ಪತ್ರ ಬರಿತೀವಿ. ಪತ್ರ ಬರೆದು ವಿವರಣೆ ಕೇಳ್ತೀವಿ. ಇದು ಇದ್ರ ಬಗ್ಗೆ ನಮಗೆ ಏ ಯಾತಕ್ಕೋಸ್ಕರ ನಮ್ಮನ್ನು ಆಹ್ವಾನ ನೀಡ್ತಿಲ್ಲ ಅಂತ ಕೇಳಿದ್ರೆ, ನಮ್ಮ ರಾಜ್ಯಾಧ್ಯಕ್ಷರಾದ ನಂಜಪ್ಪನವರು ಏನು ಹೇಳ್ತಾರೆ ಅಂದರೆ, ನಾವು ಬೇಕು ಅಂತಲೇ ಕೊಟ್ಟಿಲ್ಲ, ಏನು ಮಾಡ್ತಾರೆ ಮಾಡಲಿ ಅಂತ ಹೇಳ್ಬಿಟ್ಟು ಉದ್ದಡತನವನ್ನು ಮೆರಿತಾ ಇದ್ದಾರೆ. ಹಾಗಾಗಿ ನಾವು ಏಳು ಬಾರಿ ಪತ್ರ ಬರೆದರೂ ಕೂಡ ಅದಕ್ಕೆ ಉತ್ತರ ಇಲ್ಲ. ರಾಜ್ಯ ಸಂಘಕ್ಕೆ ಪತ್ರ ಹೋದ ಹೋದಾಗ ಅಲ್ಲಿ ಆಫೀಸು ಆಫೀಸಲ್ಲಿ ಕೆಲಸ ಮಾಡೋರು ಇದ್ದಾರೆ, ಕ್ಲರ್ಕ್ ಇದ್ದಾರೆ. ಈಗ ಅವ್ರೇನು ಹೇಳ್ತಾರೆ ಅಂದರೆ, ಇಲ್ಲಿ ರಾಜ್ಯಾಧ್ಯಕ್ಷರು ಯಾರೂ ಇಲ್ಲ, ಪ್ರಧಾನ ಕಾರ್ಯದರ್ಶಿ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಪತ್ರಗಳು ವಾಪಸ್ ಬರ್ತಾ ಇದೆ. ಹಾಗಾಗಿ ನಾವು ಈ ಒಂದು ನಮ್ಮ ಸಹಕಾರ ಸಂಘದ ಉಪನಿರ್ದೇಶಕರಿಗೆ ನಾವು ಒಂದು ಈ ಮನವಿಯನ್ನು ಕೊಟ್ಟಿದ್ದು. ಆ ಮನವಿಗೆ ಪೂರಕವಾಗಿ ಅವರು ಕಳೆದ ಒಂದು ಎರಡು ವಾರದ ಹಿಂದೆ ನಾವು ಒಂದು ನೋಟಿಸನ್ನು ಕೊಟ್ಟಿದ್ದರು ರಾಜ್ಯ ಸಂಘಕ್ಕೆ. ನೀವು ಈ ಏನು ಕೇಳಿದರೆ ಇದನ್ನು ಈ ಪತ್ರದ ಬಗ್ಗೆ ನೀವು ನಮಗೆ ಉತ್ತರ ಕೊಡಿ ಅಂತ ಕೇಳಿದರು. ಆ ಉತ್ತರ ಕೊಡ ಕೊಡಬೇಕಾದವರು ಇವತ್ತಿನವರೆಗೂ ಈ ಸಹಕಾರ ಸಂಘಕ್ಕೆ ಬಂದಿಲ್ಲ, ಪತ್ರ ವ್ಯವಹಾರವನ್ನು ಮಾಡಲಿಲ್ಲ. ಈ ದಿನವೂ ಇತ್ತು ಡೇಟು, ಆ ಈ ಡೇಟಲ್ಲಿ ನಾವು ಬಂದಿದ್ದೀವಿ. ಈಗ ಬಂದರು ಇವತ್ತು ಯಾರೋ ವಕೀಲರ ಮುಖಾಂತರ, ಇವರು ಬೆಂಗಳೂರು ಇಲ್ಲೇ ಇದ್ದಾರೆ, ಪ್ರಧಾನ ಕಾರ್ಯದರ್ಶಿ ಇಲ್ಲೇ ಇದ್ದಾರೆ, ಗೌರವಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಇಲ್ಲೇ ಇದ್ದಾರೆ. ಆದರೆ ಇವರು ವಕೀಲರ ಮುಖಾಂತರ ಈಗ ಡೇಟ್ ಕೇಳಕ್ಕೆ ಬಂದಿದ್ದಾರೆ. ಇಲ್ಲಿ ಏನು ನಡೀತಾ ಇದೆ ಸಂಘದಲ್ಲಿ, ನಾವು ಇದರ ಇದ್ರ ವಿಷಯವಾಗಿ ಅಕ್ರಮವಾಗಿ ನಡೀತಾ ಇದೆಯಾ ಅನ್ನೋ ಬಗ್ಗೆ ಚರ್ಚೆ ಮಾಡಿದ್ರು, ಅದ್ರ ಬಗ್ಗೆ ಯಾವ ಉತ್ತರ ಇಲ್ಲ. ನಾವು ಈ ಸಂಘದಲ್ಲಿ ಅವ್ಯವಹಾರ ಮಾಡಿಲ್ಲ, ಯಾವುದು ದುಡ್ಡು ಕಾಸು ಹೊಡೆದಿಲ್ಲ ಸಂಘದಲ್ಲಿ. ಹಾಗಾಗಿ ನಾವು ಏನೋ ಒಂದು ಫಂಕ್ಷನ್ ಮಾಡ್ತೀವಿ ಅಂತ ದುಡ್ಡು ಹೊಡೆದಿಲ್ಲ, ಏನೂ ಮಾಡಿಲ್ಲ. ಏನೂ ಮಾಡಿಲ್ಲ ಅಂದಮೇಲೆ ಏನಕ್ಕೆ ಕಾರಣಕ್ಕೆ ಇವರು ವೈಯಕ್ತಿಕ ಕಾರಣ ನೀಡ್ತಾರೆ. ನಾನು ವೈಯಕ್ತಿಕ ಕಾರಣದಿಂದ ಇವ್ರನ್ನ ತೆಗಿಬೇಕು ಅಂತ ಸಭೆ ನಿರ್ಣಯ ಮಾಡಿ ಅಂತ ಹೇಳ್ತಾರೆ ಗೌ ಅಧ್ಯಕ್ಷರು. ನಮ್ಮನ್ನು ವೈಯಕ್ತಿಕವಾಗಿ ತೆಗಿಯೋಕ್ಕೆ ಏನು ಕಾರಣ? ಅವ್ರ ಮನೆ ಆಸ್ತಿ ತಿಂದಿಲ್ಲ, ಅವ್ರು ದುಡ್ಡು ಹೊಡೆದಿಲ್ಲ, ಏನೂ ಮಾಡಿಲ್ಲ ಅಂದಮೇಲೆ ಅವ್ರು ನನ್ನನ್ನು ವೈಯಕ್ತಿಕವಾಗಿ ತೆಗಿಯೋಕ್ಕೆ ಕಾರಣ ಏನು? ಅದು ಉತ್ತರ ಕೊಡಬೇಕು. ಉತ್ತರ ಕೊಡಬೇಕಾದವ್ರು ಇವತ್ತು ಬಂದಿಲ್ಲ. ನಾವು ಉತ್ತರ ಕೇಳೋಣ ಅಂತ ಕಾಯ್ತಾ ಇದ್ದು, ಅದಕ್ಕೋಸ್ಕರ ಬಂದಿದ್ದು. ಇಲ್ಲಿ ಅವರು ಉತ್ತರ ಕೊಡೋರು ಬಂದಿಲ್ಲ. ಹೀಗಾಗಿ ನಮ್ಮ ಇದೇ ಥರ ಆದರೆ ನಮ್ಮ ಸಮಾಜದ ಗತಿ ಏನು? ಈಗ ಈಗಲೇ ಸಮಾಜ ಸರ್ವನಾಶ ಆಗ್ತಾ ಇದೆ, ಯಾರು ನಾಯಕರಿಲ್ಲ.
ಹಾಗಾಗಿ ಈ ಥರ ಆದರೆ ಸಂಘ ಸಂಘಟನೆಗಳು ಹೆಂಗೆ ನಡೀತವೆ? ಈ ಅಪಪ್ರಚಾರ ಮಾಡೋದು, ಸುಳ್ಳು ಆರೋಪ ಮಾಡೋದು, ಇಲ್ಲದ ಸಂಬಂಧಗಳು ಕಟ್ಟೋದು, ಮಾತಾಡೋದು, ಯಾರು ಮುಂದೆ ಬರ್ತಾರೆ ಅಂತ ಹೇಳಿದ್ರೆ ಅವರು ಇಲ್ಲಿ ಬರೋ ಸಂಬಂಧ ಕಟ್ಬಿಟ್ಟು ಮಾತಾಡೋದು, ಯಾರು ಹೆಣ್ಮಕ್ಳ ಬಗ್ಗೆ ಮಾತಾಡೋದು, ಹೆಣ್ಮಕ್ಳು ಹೊರಗಡೆ ಸಭೆಗಳಿಗೆ ಹೋದಾಗ ಒಂದು ಇನ್ಸಿಡೆಂಟ್ ನಡೆದಿದೆ, ಅಲ್ಲಿ ಹೆಣ್ಮಕ್ಳಿಗೆ ಭದ್ರತೆ ಇಲ್ಲ, ಅಲ್ಲಿ ದುರಂತ ನಡೆದಿದೆ, ಅದು ಹೇಳೋಕ್ಕಾಗ್ತಿಲ್ಲ ಅಂಥದ್ದನ್ನ ಅವರು ಮರ್ಯಾದೆಗಂಜಿ ಅದನ್ನು ಮುಂದಕ್ಕೆ ಬಂದು ಹೇಳಿಲ್ಲ. ಮಾತಾಡಬೇಕು ಅಂತ ಹೇಳಿದ್ರೆ ಮಾತಾಡೋಕ್ಕಾಗ್ತಿಲ್ಲ, ಹೆಣ್ಮಕ್ಳು ಮರ್ಯಾದೆಗೆ ಅಂಜಿಬಿಟ್ಟು ಇಂಥ ಕೆಲಸಗಳನ್ನ ಮಾಡ್ತಾವ್ರೆ. ಇಲ್ಲಿ ಹೋಗಿ ಅವರು ಯಾವ ಭದ್ರತೆ ಇಲ್ದರೆ ಮನೆಯವ್ರು ಹೆಣ್ಮಕ್ಳು ಯಾಕೆ ಕಳಿಸ್ತಾರೆ ಸಮಾಜಕ್ಕೆ? ಸಂಘಗಳಿಗೆ ಕಳಿಸೋದು ಒಳ್ಳೆ ಒಳ್ಳೆ ರೀತಿ ನಡೆಸ್ಕೊಳ್ಳಿ ಅಂತ. ಅಲ್ಲಿಗೆ ರಕ್ಷಣೆ ಇಲ್ಲ ಅಂದಮೇಲೆ ಇನ್ನು ನಮ್ಮ ನಮ್ಮಂಥವ್ರೇ ಕತೆ ಹಿಂಗಾದರೆ ಹೆಣ್ಮಕ್ಳು ಹೆಂಗೆ ಮುಂದೆ ಬರ್ತಾರೆ? ಇದು ನಡೀತಾ ಇದೆ ಸಂಘದಲ್ಲಿ. ಅದನ್ನು ದಯವಿಟ್ಟು ಇದಕ್ಕೆ ಕಡಿವಾಣ ಹಾಕಬೇಕು. ನಮ್ಮ ಸಮಾಜದವರು ಈಗಲಾದರೂ ಎಚ್ಚೆತ್ತು ಮುಂದೆ ಬಂದು ಇಂಥ ಇಂಥ ಹೀನ ಕೃತ್ಯಗಳಿಗೆ ಕಡಿವಾಣ ಹಾಕಬೇಕು. ಇಲ್ಲಿ ಹೀಗೆ ಇದ್ದರೆ ಸಮಾಜ ಸರ್ವನಾಶ ಆಗುತ್ತೆ, ಇದರಲ್ಲಿ ಯಾವ ಅನುಮಾನವೂ ಇಲ್ಲ. ಹಾಗೆ ಸಮಾಜ ಉಳಿಸೋಕೆ ಹೋಗಿ ಮುಂದೆ ಬನ್ನಿ ಅಂತ ಹೇಳ್ಬಿಟ್ಟು ನನ್ನ ಮನವಿ.
ಸರ್, ಈಗ ಅಧ್ಯಕ್ಷರು ಕೈಗೆ ಸಿಗ್ತಾ ಇಲ್ಲ ಅಂತ ಹೇಳ್ತೀರಾ, ಮುಂದೆ ನಿಮ್ಮ ನಿಲುವೇನು ಸರ್?
ಹೌದು,
ಈಗ ಅಧ್ಯಕ್ಷರು ಕೈ ಸಿಗ್ತಿಲ್ಲ ಅಂದರೆ ಮುಂದೆ?
ಈಗ ನಾವು ನೆಕ್ಸ್ಟು ಈ ಕೇಸ್ ಕೇಸಿನ ಬಗ್ಗೆ ನಾವು ನೆಕ್ಸ್ಟು ಕೋರ್ಟ್ಗೆ ಕೋರ್ಟ್ಗೆ ನಾವು ಹೋಗ್ತೀವಿ.
ಹಾಂ. ಹ್ಞೂ
ಅದ್ರ ಮುಂದುವರ್ಸಕ್ಕೆ ಬಿಡಲ್ಲ ನಾವು. ಇದೇ ರೀತಿ ಹಿಂಗೆ ಮಾಡ್ತಿದ್ದು ಬರಲಿಲ್ಲ ಅಂದ್ರೆ ನಾವು ನೆಕ್ಸ್ಟು ಕ್ರಮ ತಗೊಳ್ತೀವಿ.
ಹ್ಞೂ
ಹಿಂದೆ ಮುಂದಿನದರಲ್ಲಿ ನೆಕ್ಸ್ಟು ಚ ಉಗ್ರ ಚಳುವಳಿನೂ ನಡೆಯುತ್ತೆ, ಇದರಲ್ಲಿ ಯಾವ ಸಂದೇಹನೂ ಇಲ್ಲ. ಇರಲಿ, ಇದಕ್ಕೆ ಉತ್ತರ ಕೊಡ್ತಾರೆ ಸಮಾಜ. ಕಾರಣ ಅಂತ ಹೇಳಿದ್ರೆ ಮೋಸ್ಟ್ಲಿ ಹಣಕಾಸು ಮೇಯ್ನು.
ಹಾಗೆ ಹಾಂ ಹಾಂ
ಸುಮಾರು ಜನ ನಿರ್ದೇಶಕರು ಹೇಳ್ಕೊಂಡಿದ್ದಾರೆ, ನಮಗೆ ಹಣಕಾಸು ಮೂಲನೇ ಇಲ್ಲಿಂದ ಇತ್ತು.
ಹ್ಞೂ ಹ್ಞೂ ಹಾಂ
ಒಂಥರ ಎ ಟಿ ಎಮ್ ಕಾರ್ಡೇ ಕಳೆದೋಗ್ಬಿಟ್ಟಿದೆ ನಮಗೆ, ನಮ್ಮಿಂದ ನಮ್ಮ ಹತ್ರ ಆ ಥರ ಎ ಟಿ ಎಮ್ ಕಾರ್ಡೇ ಕಳೆದೋಗಿದೆ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಅಂದರೆ ಎ ಟಿ ಎಮ್ ಅಂದರೆ ನಾನು ನಾವೀಗ ಅವರಿಗೆ ಸಮಾಜಕ್ಕೆ ಒಳ್ಳೆ ಅವ್ರಿಗೆ ಕೇಳಿ ಕೇಳಿದಾಗೆಲ್ಲ ಹಣಕಾಸು ಒದಗಿಸಿದ್ರೆ ಅದಕ್ಕೋಸ್ಕರ ಪೋಸ್ಟ್ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ನನ್ನ ಎದುರುಗಡೆ ಹೇಳಿಲ್ಲ, ಎಲ್ಲರಿಗೂ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಅವರು ದುಡ್ಡು ಕೊಡ್ತಾರೆ ಅಂತ ನಾವು ಮಾಡಿದ್ದು, ಅದು ಏನು ಮಾಡೋದಿಲ್ಲ ಅಂತ ಹೇಳಿದಾಗ ನಾವು ಅವ್ರನ್ನೇ ಇಟ್ಕೋಬೇಕು ಅನ್ನೋ ಥರ. ಅಂದರೆ ಸಮಾಜಕ್ಕೆ ನಾವು ದುಡಿಬೇಕು ಅಂತಲ್ಲ, ಸೊ ದುಡ್ಡು ಕೊಡಬೇಕು ಅಂತ ನಮ್ಮನ್ನು ಇಟ್ಕೋಬೇಕು ಅಂತ ಹೇಳಿದ್ರೆ ಅದು ಎಷ್ಟು ದಿನ ಸಾಧ್ಯ?
ಹಾಂ ಹಾಂ ವೈಯಕ್ತಿಕವಾಗಿ ಲಾಭ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಪಟ್ಟರು.
ಲಾಭ ಮಾಡ್ಕೋಬೇಕು ಅಂತ ಉದ್ದೇಶ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ, ಎಷ್ಟು ದಿನ ಅಂತ ಮಾಡೋಕ್ಕಾಗತ್ತೆ. ನಾವು ಅದಕ್ಕೆ ನಮ್ಗೆ ಗೊತ್ತಾಯ್ತು, ಈ ಎಲ್ಲ ವ್ಯವಹಾರಗಳನ್ನ ನೋಡ್ಬಿಟ್ಟು ನಾವು ಅದನ್ನು ನಿಲ್ಲಿಸ್ತು.
ಹ್ಞೂ
ಹಾಗಾಗಿ ನಾವು ಇನ್ನೊಂದು ಇನ್ನೊಂದು ಹೇಳ್ತಾರೆ, ಸಮಾಜದ ವಿರುದ್ಧವಾಗಿ ಮಾಡ್ತಾವ್ರೆ ಅಂತ.
ಹ್ಞೂ
ನಾವು ಸಮಾಜ ವಿರುದ್ಧವಾಗಿ ನಿರ್ದೇಶಕರು ಬೇರೆ ಪರವಾಗಿ ಹೋಗ್ತಿಲ್ಲ.
ಹ್ಞೂ.
ನಾವು ಏ ನಮ್ಮನ್ನು ಡೈರೆಕ್ಟಾಗಿ ಅವರು ರಾಜ್ಯಾಧ್ಯಕ್ಷರು ಈ ನಮಗೆ ಟಾರ್ಗೆಟ್ ಮಾಡೋದ್ರಿಂದ ನಾವು ಅವರು ಅವ್ರ ವಿರುದ್ಧವಾಗಿ ನಾವು ಹೋಗ್ತಿರೋದು ಬಿಟ್ಟರೆ ನಮ್ಮ ಸಮಾಜದ ವಿರುದ್ಧವಾಗಿ ನಿರ್ದೇಶಕರ ವಿರುದ್ಧ ಅಲ್ಲ.